ಇದ್ರೆ ನೆಮ್ಮದಿಯಾಗಿರ್ಬೇಕು.
Welcome back to the Search for the Day.
I Ranjit ನಂದು ಇವತ್ತು.
Guys, ಅವನೊಬ್ಬನಿಗೋಸ್ಕರ ಇಷ್ಟೊಂದು ಜನ ಕಾಯ್ತಾರೆ ನೋಡಿ ಗೈಸ್. ಅವ್ನು ನೋಡಿದ್ರೆ ಇಷ್ಟು ಲೇಟಾಗಿ ಬರ್ತಾವ ನೋಡಲ್ಲಿ, ದೇವಸ್ಥಾನ ಕೈ ಮುಕ್ಕೊಂಡು ಎಷ್ಟು ನಿಧಾನಕ್ಕೆ ಬರ್ತಾವ ನೋಡಿ ಗೈಸ್. ಗೈಸ್, ನಮ್ಮ ಕ್ಲಾಸ್ ಟೀಚರ್ದು ಇವಾಗ ಕ್ಲಾಸ್ ಐತೆ. ಈ ಬಡತವಲ್ಲ ಇಷ್ಟು ನಿಧಾನಕ್ಕೆ ಬರ್ತಾವ ನೋಡಿ ಗೈಸ್. ಏನು ಹೇಳ್ಬೇಕು ಇವ್ರಿಗೆಲ್ಲ?
ಯಾರು ಈ ನನ್ ಮಗ? ಯಾರಪ್ಪನ ದುಡ್ಡೆಲ್ಲ ಕುಡ್ದಿಲ್ಲ ಸ್ವಾಮಿ ನಾವು.
ಕಾಲೇಜ್ ಮುಂದ್ಗಡೆ ಹಿಂಗ್ ಹೋಗ್ಬೇಕು, ಇದ್ ನೋಡಿದ್ರೆ ಹಿಂಗ್ ನದಿ ತರ ಐತೆ. ಇದಕ್ಕೇನ್ ಹೇಳ್ಬೇಕು ಗೈಸ್?
ये अच्छा नहीं, ये अच्छा नहीं।
8 ಗಂಟೆ ಕಾಲೇಜು, ಟೈಮ್ ನೋಡಿದ್ರೆ 8:10 ಆಗಿದೆ. ಇವಾಗ ಕ್ಲಾಸ್ ಒಳಗಡೆ ಕರ್ಕೊಂತಾರೋ ಇಲ್ಲೋ ಗೊತ್ತಿಲ್ಲ ಗೈಸ್. ಹೋಗೋಣ ಬನ್ನಿ ಗೈಸ್ ಒಳಗಡೆಗೆ. ಇದೇ ಮ್ಯಾಮ್ ಬಂದಿಲ್ಲಂತೆ, ಹೋಗೋಣ ಬನ್ನಿ ಗೈಸ್ ಕ್ಲಾಸ್ ಒಳಗಡೆಗೆ. ಯಾರು ಬಂದಿಲ್ಲ ಕ್ಲಾಸಿನ ಸದ್ಯ. ನೀಟಾಗಿ ಮಳೆ ಬತ್ತೈತೆ. ಇವನ್ ನೋಡಿದ್ರೆ ಮುಂಗಾರು ಮಳೆ ಸಾಂಗ್ ಹೇಳ್ಕೊಂಡು ಹೋಯ್ದಾನೆ ಇಲ್ಲಿ.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.
ನಮ್ಮ ಕ್ಲಾಸಲ್ಲಿ ಇವರಷ್ಟು ಯಾರು ಉಳಿಸ್ಕೊಳಲ್ಲ ಗೈಸ್. ಆದರೂ ಹೆಂಗೆ ಕಿತ್ತಾಡ್ತಾವೆ ನೋಡಿ ಗೈಸ್.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು ನಾನು ಒಬ್ರು.
ನಮ್ಮ ಆಕಾಶದ ಇಮಿಟೇಟ್ ಮಾಡ್ತಾರೆ ನೋಡಿ ಗೈಸ್.
ಬಾಯ್ ಗೈಸ್, ಮನೆಗೆ ಹೋಗ್ತಿದ್ರೆ ಪೀಸ್, ಮತ್ತೆ ಸಿಗೋಣ ಮಂಡೇ.
ನಮ್ಮಪ್ಪ ಫೋನ್ ಹಾಕಿ ಶನಿವಾರ ಭಾನುವಾರ ರಜಾ ಐತೆ ಊರಿಗೆ ಬಾರೋ ಅಂದರು. ಅದಕ್ಕೆ ಊರಿಗೆ ಹೋಗ್ತಿದ್ದೀನಿ ಗೈಸ್. ರೆಡಿ ಆಗಿಬಿಟ್ಟು ಊರಿಗೆ ಹೋಗ್ಬೇಕು ಗೈಸ್ ಈಗ.
A few minutes later.
Bus ಸ್ಟ್ಯಾಂಡಲ್ಲಿ ಕಾದು ಕಾದು ಬೇಜಾರಾಗ್ಬಿಟ್ಟು ಕೊನೆಗೊಂದು ಬಸ್ ಬಂತು ಗೈಸ್. ಆ ಬಸ್ ಹತ್ಕೊಂಡು ಈಗ ಊರಿಗೆ ಹೋಗ್ತೀನಿ. ಕೊನೆಗೂ ನಮ್ಮೂರಿಗೆ ಬಂದೆ ಗೈಸ್. ಈಗ ಪಾವಗಡದಿಂದ YNS ಕಡೆಗೆ ಹೋಗ್ಬೇಕು ಗೈಸ್. ಈಗ ಹೋಗ್ತಾ ಇದ್ದೀನಿ. ಕೊನೆಗೂ ಬಂದೆ ಗೈಸ್. ನಮ್ಮ ಅಂಕಲ್ ಬಂದಿದ್ರು ಪಿಕಪ್ ಮಾಡ್ಕೊಳಕ್ಕೆ. ಇವತ್ತಿನ ಇಷ್ಟೇ ಗೈಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.